ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಆಫ್ರಿನ್. ಇಂದು ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಕೃಪಾಶ್ರಯ ಟ್ರಸ್ಟ್ ಮಹಿಳೆಯರ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮದಲ್ಲಿ ಡಾಕ್ಟರ್ ಧ್ಯಾನೇಶ್ವರಿ ಬಿಎಂ ರವರ ಜನ್ಮದಿನವನ್ನು ವೃದ್ಧಾಶ್ರಮ ಮಹಿಳೆಯರಿಗೆ ಟ್ರಂಕ್ ವಿತರಣೆ ಮಾಡಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸನ್ಮಾನಗಳನ್ನು ಗೌರವ ಸನ್ಮಾನಗಳನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಹಿರಿಶಾಂತವೀರ ಸ್ವಾಮಿಗಳು ವಹಿಸಿದರು. ಉದ್ಘಾಟಕರಾಗಿ ವಿಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರು ಹಾಗೂ ಏಮ್ಸ್ ಅಧ್ಯಕ್ಷರಾದ ವೀರೇಶ್, ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಕೆ ಅಯ್ಯನಗೌಡ ಕೊಟ್ರಗೌಡ, ಯೋಗ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಕೋಡಿಹಳ್ಳಿ ಕೊಟ್ರೇಶ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮಂಡಳಿ ತಾಲೂಕು ಅಭಿವೃದ್ಧಿ ಅಧಿಕಾರಿ ಗದಗ ಜಿಲ್ಲೆಯ ಉದಯ ಕುಮಾರ್ ಯಲಿಯಾಳ್. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಕೃಪಾಶ್ರಯ ಟ್ರಸ್ಟ್ನ ಆಯೋಜಕರಾದ ಪಾಸ್ಟರ್ ಹಾಲೇಶ್ ನಾಯ, ಡಾಕ್ಟರ್ ಸ್ನೇಹ ಬಸಯ್ಯ, ಪತ್ರಕರ್ತರಾದ ಅಯ್ಯನಗೌಡ ಎಂ ದಯಾನಂದ, ಹಲಗಿ ಸುರೇಶ್, ಕಾರ್ಯಕ್ರಮ ಆಯೋಜಕರಾದ ಸಮಾಜ ಕಲ್ಯಾಣ ನೌಕರರಾದ ಬಿಎಂ ದೊಡ್ಡಬಸಯ್ಯ, ಶ್ರೀಮತಿ ಹೇಮಾವತಿ ಬಸಯ್ಯ, ವೃದ್ಧಾಶ್ರಮ ಉಸ್ತುವಾರಿ ಶ್ರೀಮತಿ ಹಲಗಿ ಜ್ಯೋತಿ ಸುರೇಶ್, ನಿರೂಪಣೆ ಹಡಗಲಿ ಬಸವರಾಜ್ ಶಿಕ್ಷಕರು, ಸ್ವಾಗತ ಹಲಗಿ ಸುರೇಶ್, ಪ್ರಾರ್ಥನೆ ಅಮೃತ ರವಿತೇಜ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಇತರರು ಭಾಗವಹಿಸಿದರು. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ಹಾಗೂ Doctor H M Veeresh sir multi speciality ಆಸ್ಪತ್ರೆ ಹಾಗೂ ಗವಿಮಠದ ಶಾಖಾ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳಾದಿಯಾಗಿ ಎಲ್ಲರೂ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಉದ್ಘಾಟನೆಗೈತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಜ್ಯೋತಿ ಸದಾ ಅವರ ಕುಟುಂಬದಲ್ಲಿ ಬೆಳಗಲಿ ಎನ್ನುವಂತಹ ಆಶೀರ್ವಚನವನ್ನ ನಾವು ಶ್ರೀಗಳಿಂದ ಪಡೆಯೋಣ. ಧನ್ಯವಾದಗಳು.
ಚಾರಿಟೇಬಲ್ ಟ್ರಸ್ಟ್ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈ ದಿನದ ದಿವಂಗತ ಕುಮಾರಿ ಡಾಕ್ಟರ್ ಬಿ ಎಂ ದಾನೇಶ್ವರಿ ಅವರ ಜನ್ಮದಿನದ ಸ್ಮರಣಾರ್ಥವಾಗಿ ಕೃಪಾಶ್ರಯ ಟ್ರಸ್ಟ್ ಮತ್ತು ವೃದ್ಧಾಶ್ರಮ ಅನಾಥಾಶ್ರಮ ಮಹಿಳೆಗೆ ಟ್ರಂಕ್ ವಿತರಣೆ ವಿತರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕೃಪಾಶ್ರಯ ಟ್ರಸ್ಟ್ ಅನಾಥಾಶ್ರಮದ ಮತ್ತು ಆಯೋಜಕರಾದಂಥ ನಮ್ಮ ಶಾಲೇಶ್ ನಾಯ್ಕ ಅವರಿಗೆ ಸ್ವಾಗತ ಮಾಡುತ್ತಾ, ಪುಸ್ತಕ ಕೊಡುವ ಮೂಲಕ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಶ್ರೀ ಡಾಕ್ಟರ್ ಶ್ರೀ ಶಾಂತವೀರ ಮಹಾಸ್ವಾಮಿಗಳು ಇವರನ್ನು ಕೂಡ ಪುಸ್ತಕ ಕೊಡುವ ಮೂಲಕ ಸ್ವಾಗತ ಮಾಡ್ತಾ ಇದ್ದೇವೆ. ಜೋರಾಗಿ ಚಪ್ಪಾಳೆ ಮೂಲಕ ಪೂಜ್ಯರನ್ನ ಸ್ವಾಗತಿಸೋಣ. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ doctor H M Veeresh sir, E care multi speciality ಆಸ್ಪತ್ರೆ ಅಧ್ಯಕ್ಷ ವೈದ್ಯಾಧಿಕಾರಿ ಮತ್ತು ಅಧ್ಯಕ್ಷರು I M A Hadagali ಇವರನ್ನು ಕೂಡ ಪುಸ್ತಕ ಕೊಡುವ ಮೂಲಕ ಸ್ವಾಗತಿಸಿದ್ದೇವೆ. ಹಾಗೂ ವಿಶೇಷ ಆಹ್ವಾನಿತರಾಗಿ ಅನುಪಸ್ಥಿತಿಯಲ್ಲಿ ತಹಸೀಲ್ದಾರ್ ಕೂಡ ಬರಬೇಕಾಗಿತ್ತು, ಅವರನ್ನು ಕೂಡ ಅನುಪಸ್ಥಿತಿ ಸ್ವಾಗತ ಮಾಡುತ್ತಾ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಕೆ ಎನ್ ಗೌಡ ಕೊಟ್ರಗೌಡ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಿದ್ದೇವೆ. ಹಾಗೂ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಮಿಸಿದಂತ ಮಲ್ಲಿಗೆ ಯೋಗ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತ ಶ್ರೀ ಕೋಡಿಹಳ್ಳಿ ಕೊಟ್ರೇಶ್ವರ್ ಇವರು ಬಂದಿದ್ದಾರೆ, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಪುಸ್ತಕ ಕೊಡುವ ಮೂಲಕ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೂ ಇನ್ನೊಬ್ಬ ಮುಖ್ಯ ಅತಿಥಿಗಳು ಆದಂತ ಶ್ರೀ ಉದಯ್ ಕುಮಾರ್ ಬಿ ಎಲಿವಾಳ್, ತಾಲೂಕು ಅಭಿವೃದ್ಧಿ ಅಧಿಕಾರಿಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಗದಗ ಇವರು ಬಂದಿದ್ದಾರೆ, ಇವರನ್ನು ಕೂಡ ಪುಸ್ತಕ ಕೊಡುವ ಮೂಲಕ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೂ ಇನ್ನೊಬ್ಬ ಮುಖ್ಯ ಅತಿಥಿಗಳಾದಂತ ಡಾಕ್ಟರ್ ಬಿ ಎಂ ಸ್ನೇಹ ವೈದ್ಯರು ಹಡಗಲಿ ಇವರನ್ನು ಕೂಡ ಪುಸ್ತಕ ಕೊಡುವ ಮೂಲಕ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತ ಪತ್ರಿಕಾ ಮಾಧ್ಯಮದ ಮಿತ್ರರು ಹಾಗೂ ನಮ್ಮ ಕಾಯಕ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀ ಎನ್ ಗೌಡ ಸರ್ ಅವರು, ಬಸವರಾಜ್ ಸರ್ ಅವರು, ಮತ್ತೆ ನಮ್ಮ ಸನ್ಮಾನಿತರಾಗಿ ಆಗಮಿಸಿದಂತ ನಮ್ರತಾ, ಮತ್ತೆ ಇನ್ನೊಬ್ಬ ರಾತ್ರಿಗೆ ನಮ್ರತಾ ರವಿತೇಜ್ ಮತ್ತು ಮತ್ತೆ ಇನ್ನೊಬ್ಬ ನಿರೂಪಣೆ ಮಾಡಿದಂತ ಬಸವರಾಜ್ ಸರ್ ಅವರಿಗೂ ಹಾಗೂ ಗೌರವ ಸನ್ಮಾನವನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಂತ ಶ್ರೀಮತಿ ಕೆ ಸುಧಾ ಗ್ರಾಮ ಪಂಚಾಯತ್ ಕಸ ವಿಲೇವಾರಿ ವಾಹನ ಸಂಚಾರ ಚಾಲಕರು ನಾಲ್ಕು ಮಾಸ ಇವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತ ಮಾಡ್ತೇನೆ. ಹಾಗೂ ಎಚ್ ಗಿರಿರಾಜ್ ಡಿ ಗ್ರೂಪ್ ನೌಕರರು ಸಮಾಜ ಕಲ್ಯಾಣ ಇಲಾಖೆ ಅವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೂ ಜಿ ಸೋಮಪ್ಪ ಪೌರ ಕಾರ್ಮಿಕರು ಪುರಸಭೆ ಹಡಗಲಿ ಇವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೂ T Santosh Kumar sir lineman Hadagali ಇವರು ಅತ್ಯುತ್ತಮ ಲೈನ್ಮ್ಯಾನ್ ಕೆಲಸ ಮಾಡಿ ಸೇವೆ ಮಾಡ್ತಿದ್ದಾರೆ, ಇವರನ್ನು ಕೂಡ ಗೌರವ ಸನ್ಮಾನ ಮಾಡುವ ಮೂಲಕ ಇವರಿಗೆ ಸ್ವಾಗತ ಮಾಡುತ್ತಾ ಮತ್ತೆ ಈ ಅಕ್ಕಪಕ್ಕದ ಮನೆಯವರನ್ನು ಮತ್ತು ಈ ಗ್ರಾಮಕ್ಕೆ ಬಂದಂತ ಎಲ್ಲ ಮಾನ್ಯರನ್ನು ಮತ್ತೊಂದು ಬಾರಿ ಜೋರಿ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತಿದ್ದೇನೆ. ಹಾಗೂ ಇದರ ಆಯೋಜನೆ ಮಾಡಿದಂತ ಶ್ರೀಮತಿ ಹೇಮಾವತಿ ಬಿ ಎಂ ಶ್ರೀ ದೊಡ್ಡಬಸಯ್ಯ ಸಮಾಜ ಕಲ್ಯಾಣ ಇಲಾಖೆಯ ಆಯೋಜಕರು ಇವರನ್ನು ಕೂಡ ಜೋರಾಗಿ ಚಪ್ಪಾಳೆ ಮೂಲಕ.
ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ಕುಣಿದಾಡೆಯನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ನಲಿದಾಡೆಯನ್ನ ನಾಲಿಗೆ ಮ್ಯಾಲೆ, ಶಾರದಾ ದೇವಿ ಕುಣಿದಾಡೆಯನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ಗಿಲುಗೀಲು ಗಿಲು ಗಿಲು ಗೆಜ್ಜೆಯನಾದ ಹೊಳೆವಾಂದು ಗೇರುಳಿ ಪೈ ಜನ ಬಿಟ್ಟ ಪುಟ್ಟ ಪಾದ ಸುರವರನುತ ಪಾದ.
ಅಲ್ಲಿ ಜನಿಸಿ ಲಿಂಗದಲ್ಲಿ ಐಕ್ಯವಲ್ಲದೆ ಬೇರೆ ಮತ್ತೊಂದು ತಾವುಂಟೇ ಗುಹೇಶ್ವರ ಅಂತ. ಅಂದ್ರೆ ಆ ಸಾವಿನ ಅಂಚಿನಲ್ಲಿನೂ ಸಹಿತ ನೆನಪಿನಂಗಳದ ಕಾರ್ಯಗಳನ್ನ ಮಾಡುವಂಥದ್ದು ಐತಲ್ಲ, ಬಹಳ ದೊಡ್ಡದು.
ಆಮೇಲೆ ಉದ್ದೇಶ ಏನಂದ್ರೆ, ಒಂದು ರಕ್ತದಾನ ಶಿಬಿರ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಿದ್ದೆ ನಾನು. ಈ ಸರಿ ವಿಶೇಷವಾಗಿ ನಮ್ಮ ಸುರೇಶ್ ಅವರಿಗೆ ನಾವು ಫೋನ್ ಮಾಡಿದಾಗ, ಇಲ್ಲ ನೀವು ನಾನು ಬಟ್ಟೆ ಥರ ಏನಾರು ಕೊಡ್ಸೋನು ನನ್ನ ಮಗಳು ಹುಟ್ಟಿದ ಹಬ್ಬಕ್ಕೆ ಅಂತ ಅಂದಾಗ, ಸುರೇಶ್ ಅವರು ಇಲ್ಲ, ನಮ್ಮ ಆಶ್ರಮದಲ್ಲಿ ಟ್ರಂಕಿನ ಅವಶ್ಯಕತೆ ಐತಿ, ದಯವಿಟ್ಟು ನೀವು ಟ್ರಂಕ್ ಕೊಡಿಸ್ರಿ ಅಂದ ಅಂದ ತಕ್ಷಣ ಒಂದೇ ಮಾತಿಗೆ ನಾನು.